ಹತ್ತೊಂಬತ್ತು ದೇಶಗಳಿಗೆ ಬಿಗ್ ಶಾಕ್ ನೀಡಿದ ಟ್ರಂಪ್, ಹನ್ನೆರಡು ಫುಲ್ ಬ್ಯಾನ್, ಏಳಕ್ಕೆ ಭಾಗಶಃ ನಿರ್ಬಂಧ. ಅಮೆರಿಕ ದಿನದಿಂದ ದಿನಕ್ಕೆ ವಲಸೆ ನೀತಿಯನ್ನ ಪರಿಷ್ಕರಿಸುತ್ತಲೇ ಇದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ನಿರ್ಧಾರಗಳು ಅಂತಾರಾಷ್ಟ್ರೀಯ ಸಮುದಾಯವನ್ನ ಸಂಕಷ್ಟಕ್ಕೆ ಸಿಲುಕಿಸುತ್ತಿವೆ. ಇದರ ನಡುವೆಯೇ ಹನ್ನೆರಡು ರಾಷ್ಟ್ರಗಳಿಗೆ ಅಮೆರಿಕ ಪ್ರವೇಶ ನಿರ್ಬಂಧಿಸಿ ವೈಟ್ ಹೌಸ್ ಆದೇಶ ಹೊರಡಿಸಿದೆ. ಜೊತೆಗೆ ಏಳು ರಾಷ್ಟ್ರಗಳಿಗೆ ಭಾಗಶಃ ನಿರ್ಬಂಧವನ್ನ ವಿಧಿಸಿರುವುದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸಿದೆ. ನಮಗೆ ಈ ದೇಶದ ಜನ ಬೇಡವೇ ಬೇಡ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಅಮೆರಿಕದಲ್ಲಿ ಇತ್ತೀಚಿನ ಭಯೋತ್ಪಾದಕ ದಾಳಿಗಳು, ಅಪರಾಧದ ಕೃತ್ಯಗಳ ಹಿನ್ನೆಲೆಯಲ್ಲಿ ಅಮೆರಿಕ ಈ ನಿರ್ಧಾರ ಕೈಗೊಂಡಿದೆ. ಹನ್ನೆರಡು ದೇಶಗಳ ಜನರು ಇನ್ಮೇಲೆ ಅಮೆರಿಕಕ್ಕೆ ಬರಂಗಿಲ್ಲ ಎಂದಿರುವುದು ಅಲ್ಲಿನ ಜನರನ್ನ ಕಂಗೆಡಿಸಿದೆ. ಈ ಪಟ್ಟಿಯಲ್ಲಿ ಯಾವೆಲ್ಲ ದೇಶಗಳು ಇವೆ, ಇದರಿಂದ ಆ ದೇಶಗಳಿಗೆ ಏನೆಲ್ಲ ಆಗಲಿದೆ ಎಂಬುದನ್ನ ನೋಡೋಣ ಬನ್ನಿ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಆಡಳಿತದ ಹೊಸ ನೀತಿಯೊಂದನ್ನು ಪ್ರಕಟಿಸಿದ್ದು, ಇದು ಜಾಗತಿಕವಾಗಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಹೊಸ ಆದೇಶದ ಅನ್ವಯ ಹನ್ನೆರಡು ದೇಶಗಳ ನಾಗರಿಕರನ್ನ ಅಮೆರಿಕದ ಪ್ರವೇಶಕ್ಕೆ ನಿರ್ಬಂಧಿಸಲಾಗಿದೆ. ಯಾವುದೇ ವೀಸಾದ ಅಡಿಯಲ್ಲಿಯೂ ಕೂಡ ಈ ದೇಶದ ನಾಗರಿಕರು ಅಮೆರಿಕಕ್ಕೆ ಬರುವಂತಿಲ್ಲ. ಜೂನ್ ಒಂಬತ್ತರ ಮಧ್ಯರಾತ್ರಿಯಿಂದಲೇ ಈ ಆದೇಶ ಜಾರಿಗೆ ಬರಲಿದೆ. ಹನ್ನೆರಡು ದೇಶಗಳಷ್ಟೇ ಅಲ್ಲದೆ ಏಳು ರಾಷ್ಟ್ರಗಳಿಗೆ ಭಾಗಶಃ ನಿರ್ಬಂಧವನ್ನು ಹೇರಲಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿಯೂ ಡೊನಾಲ್ಡ್ ಟ್ರಂಪ್ ಏಳು ರಾಷ್ಟ್ರಗಳ ನಾಗರಿಕರನ್ನ ಅಮೆರಿಕಕ್ಕೆ ಬರದಂತೆ ಬ್ಯಾನ್ ಮಾಡಿದ್ದರು. ಬಳಿಕ ಬಂದ ಜೋ ಬೈಡನ್ ಸರ್ಕಾರ ಅದನ್ನು ಹಿಂದಕ್ಕೆ ತೆಗೆದುಕೊಂಡಿತ್ತು. ಈಗ ಮತ್ತೆ ಡೊನಾಲ್ಡ್ ಟ್ರಂಪ್ ಹನ್ನೆರಡು ದೇಶಗಳ ನಾಗರಿಕರಿಗೆ ಬ್ಯಾನ್ ಹೇರಿದ್ದು ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಯಾವೆಲ್ಲ ದೇಶಗಳಿಗೆ ಅಮೆರಿಕ ಪ್ರವೇಶ ಬ್ಯಾನ್? ಅಮೆರಿಕದ ಪ್ರಕಾರ ಭಾಗಶಃ ನಿರ್ಬಂಧ ಅಂದ್ರೆ ಏನು? ಯಾವೆಲ್ಲ ದೇಶಗಳಿಗೆ ಬ್ಯಾನ್ ಎಂಬುದನ್ನು ನೋಡಿದರೆ Afghanistan, Myanmar, Chad, Congo, Equatorial Guinea, Eritrea, Haiti, Iran, Libya, Somalia, Sudan ಮತ್ತು ಯೆಮೆನ್ ದೇಶಗಳ ನಾಗರಿಕರಿಗೆ ಅಮೆರಿಕ ಪ್ರವೇಶವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಈ ದೇಶದ ಜನರು ಕಾನೂನುಬದ್ಧ ಅಮೆರಿಕ ವೀಸಾ ಹೊಂದಿದ್ದರೂ ಕೂಡ ಅವರಿಗೆ ದೇಶಕ್ಕೆ ಪ್ರವೇಶವನ್ನ ನೀಡಲ್ಲ. ಇದರ ಜೊತೆ Burundi, Cuba, Laos, Sierra Leone, Togo, Turkmenistan ಮತ್ತು ವೆನಿಜುವೆಲ್ಲಾ ದೇಶಗಳಿಗೆ ಭಾಗಶಃ ನಿರ್ಬಂಧ ಹೇರಲಾಗಿದೆ. B one, B two, F, M ಮತ್ತು ಜೆ ವರ್ಗಗಳಂತಹ ವಲಸಿಗ ಮತ್ತು ವಲಸಿಗರಲ್ಲದ ವೀಸಾಗಳ ಮೇಲೆ ಈ ದೇಶಗಳಿಗೆ ಮಿತಿಗಳನ್ನು ಹೇರಲಾಗಿದ್ದು, ಈ ದೇಶಗಳ ನಾಗರಿಕರು ಅಮೆರಿಕಕ್ಕೆ ಪ್ರಯಾಣಿಸಲು ಬಯಸಿದರೆ ಅವರು ಅತ್ಯಂತ ಕಠಿಣವಾದ ಪರಿಶೀಲನಾ ಪ್ರಕ್ರಿಯೆಗಳಿಗೆ ಒಳಗಾಗಬೇಕಾಗುತ್ತದೆ ಮತ್ತು ವೀಸಾ ಪಡೆಯುವುದು ಕೂಡ ಹೆಚ್ಚು ದುಸ್ತರವಾಗಲಿದೆ ಎಂದು ಶ್ವೇತಭವನದ ಮೂಲಗಳು ತಿಳಿಸಿವೆ.
ಅಮೆರಿಕದ ದಿಢೀರ್ ಬ್ಯಾನ್ ನಿರ್ಧಾರಕ್ಕೆ ಕಾರಣವೇನು? ಅಮೆರಿಕದ ನಡೆಯಿಂದ ಏನೆಲ್ಲ ಆಗುತ್ತೆ? ಕೋರ್ಟ್ ಮಧ್ಯ ಪ್ರವೇಶಿಸುತ್ತಾ? ಈ ದಿಢೀರ್ ನಿರ್ಧಾರಕ್ಕೆ ಕಾರಣವೇನು? ಶ್ವೇತಭವನ ಏನು ಹೇಳುತ್ತಿದೆ ಎಂಬುದನ್ನು ನೋಡಿದರೆ, ಶ್ವೇತಭವನದ ಅಧಿಕೃತ ಹೇಳಿಕೆ ಪ್ರಕಾರ ಈ ಕ್ರಮವನ್ನ ರಾಷ್ಟ್ರೀಯ ಭದ್ರತೆಯನ್ನ ಮತ್ತಷ್ಟು ಬಲಪಡಿಸುವ ಉದ್ದೇಶದಿಂದ ಮತ್ತು ಅಮೆರಿಕದ ನಾಗರಿಕರನ್ನ ಸಂಭಾವ್ಯ ಭಯೋತ್ಪಾದಕ ಬೆದರಿಕೆಗಳಿಂದ ರಕ್ಷಿಸಲು ತೆಗೆದುಕೊಳ್ಳಲಾಗಿದೆ ಎಂದು ತಿಳಿಸಲಾಗಿದೆ. ಅಮೆರಿಕದಲ್ಲಿ ನಡೆದ ಇತ್ತೀಚಿನ ಅಪರಾಧ ಕೃತ್ಯಗಳು ಮತ್ತು ಭಯೋತ್ಪಾದಕ ದಾಳಿಗಳ ಕಾರಣಕ್ಕೆ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಎಂದು ಹೇಳಲಾಗಿದೆ. ಟ್ರಂಪ್ ಕೂಡ ಅಮೆರಿಕದ ಹಿತಾಸಕ್ತಿ ಮತ್ತು ತಮ್ಮ ನಾಗರಿಕರ ಸುರಕ್ಷತೆಯೇ ನಮ್ಮ ಮೊದಲ ಆದ್ಯತೆ. ಕೆಲವು ದೇಶಗಳಿಂದ ಬರುವ ವ್ಯಕ್ತಿಗಳು ನಮ್ಮ ರಾಷ್ಟ್ರೀಯ ಭದ್ರತೆಗೆ ಅಪಾಯವನ್ನುಂಟು ಮಾಡುವ ಸಾಧ್ಯತೆಗಳಿರುವುದರಿಂದ ಈ ಕಠಿಣ ಕ್ರಮಗಳನ್ನು ಅನಿವಾರ್ಯವಾಗಿದೆ. ಈ ದೇಶಗಳ ಜನರು ನಮಗೆ ಬೇಡವೇ ಬೇಡ ಎಂದು ಹೇಳಿದ್ದಾರೆ. ಈ ದೇಶಗಳನ್ನು ನಿರ್ಬಂಧಿಸಿರುವುದು ಕೇವಲ ರಾಜತಾಂತ್ರಿಕ ಸಂಬಂಧಗಳ ಮೇಲೆ ಮಾತ್ರವಲ್ಲದೆ ಆರ್ಥಿಕತೆಯ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು, ಉದ್ಯಮಿಗಳು ಮತ್ತು ಪ್ರವಾಸಿಗರ ಸಂಖ್ಯೆಯಲ್ಲಿ ಇಳಿಕೆಯಾಗಬಹುದು. ವಿಮಾನಯಾನ ಸಂಸ್ಥೆಗಳು ಸಹ ಹೊಸ ನಿಯಮಾವಳಿಗೆ ಹೊಂದಿಕೊಳ್ಳಲು ಸಿದ್ಧತೆ ನಡೆಸುತ್ತಿವೆ. ಇನ್ನು ಈ ನಿರ್ಧಾರದ ವಿರುದ್ಧ ಕಾನೂನು ಹೋರಾಟ ನಡೆಯುವ ಸಾಧ್ಯತೆಯೂ ಇದೆ. ಈ ಹಿಂದೆ ಇಂತಹ ನಿಷೇಧಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗಿತ್ತು. ಹಲವು ನಾಗರಿಕ ಹಕ್ಕುಗಳ ಸಂಘಟನೆಗಳು ಮತ್ತು ವಲಸೆ ಸಂಬಂಧಿತ ಕಾನೂನು ತಜ್ಞರು ಈ ಆದೇಶವನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ಟ್ರಂಪ್ ರವರ ಹಿಂದಿನ ಆಡಳಿತ ಅವಧಿಯಲ್ಲೂ ಇದೇ ರೀತಿಯ ಪ್ರಯಾಣ ನಿಷೇಧವನ್ನ ನ್ಯಾಯಾಲಯಗಳು ತಡೆ ಹಿಡಿದಿದ್ದವು. ಆದ್ದರಿಂದ ಈ ಬಾರಿಯೂ ತೀವ್ರ ಕಾನೂನು ಹೋರಾಟ ನಡೆಯುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಅಮೆರಿಕ ಸರ್ಕಾರ ಹನ್ನೆರಡು ರಾಷ್ಟ್ರಗಳಿಗೆ ಬ್ಯಾನ್ ಹೇರಿರುವುದು ಅಲ್ಲಿನ ನಾಗರಿಕರನ್ನ ಕಂಗೆಡಿಸಿದೆ. ಅದರ ಜೊತೆ ಏಳು ದೇಶಗಳ ನಾಗರಿಕರ ಪ್ರವೇಶಕ್ಕೆ ಭಾಗಶಃ ಬ್ಯಾನ್ ಮಾಡಿದೆ. ಈ ಮೂಲಕ ಟ್ರಂಪ್ ರವರ ಹೊಸ ನಿಯಮಗಳು ಜಾಗತಿಕ ಮಟ್ಟದಲ್ಲಿ ಮತ್ತೊಮ್ಮೆ ದೊಡ್ಡ ಚರ್ಚೆಗೆ ಮತ್ತು ಅನಿಶ್ಚಿತತೆಗೆ ಕಾರಣವಾಗಿದೆ. ಇದರ ದೀರ್ಘಕಾಲಿಕ ಪರಿಣಾಮಗಳು ಮತ್ತು ಕಾನೂನು ಹೋರಾಟಗಳ ಭವಿಷ್ಯವನ್ನ ಕಾದು ನೋಡಬೇಕಿದೆ.